ನಿಮಿಷ, ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಇವೆಲ್ಲ ತೆಗೆದಾಕಿ ಆ ಸ್ಥಳೀಯ ಶಾಸಕರ ಅಧ್ಯಕ್ಷರಲ್ಲಿ ಕಮಿಟಿ ಮಾಡಬೇಕು ನನ್ನ ಒತ್ತಾಯ.
ಓಕೆ, ರೈಟ್.
ಇವನ್ ಜಿಲ್ಲಾ
ಅಧ್ಯಕ್ಷರೇ, ಅಧ್ಯಕ್ಷ ಒಂದು ನಿಮಿಷ sir. Sir D K Shivakumar ಅವರೇ, ಇದನ್ನ ರಾಜಕಾರಣದ ರಹಿತವಾಗಿ ಯೋಚನೆ ಮಾಡಬೇಕಾದಂತ ಅವಶ್ಯಕತೆ. ಯಾಕಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ನಾವು ಇದ್ದೇವೆ, ನಾವು ಜನರಿಂದ ಚುನಾಯಿತರಾಗಿರ್ತಕ್ಕಂಥವ್ರು. ಈಗ ತಾಲೂಕು ಮಟ್ಟದಲ್ಲಿ ನಮ್ಮ ಮೇಲೆ ಒಂದು ಆಲ್ಟರ್ನೇಟಿವ್ ಕಮಿಟಿ, ಅವರು ಇವತ್ತು ತಹಸೀಲ್ದಾರನ್ನ, ಇಂಜಿನಿಯರ್ಗಳನ್ನ, ಇವ್ರನ್ನೆಲ್ಲ ಕರೆಯೋದು, ಇಒಗಳನ್ನ ಕರೆದು ಮೀಟಿಂಗ್ ಮಾಡೋದು ನಮ್ಮ ಎದುರುಗಡೆ. ಅದಲ್ದೇನೆ ಚೇಂಬರ್ ಅವ್ರಿಗೆ ಕೊಟ್ಟಿದ್ದೇವೆ. ಇದಲ್ದೇನೆ ಇದನ್ನ ನಾವು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ನಾವೇನ್ ಮಾಡೋದು? ನಮ್ಮ ಮೇಲೆ ಅಪನಂಬಿಕೆ ಇದೆಯಾ, ಅವಿಶ್ವಾಸ ಇದೆಯಾ ನಿಮ್ಗೆ? ನಾನು ಹೇಳ್ತೀನಿ ಹೇಳಿ. ನಾವು ನಾವಿಲ್ಲಿ ಸಂಬಳ ತಗೊಳ್ತಾ ಇದೀವಿ, ನಾವು ಟಿ ಎ ಡಿ ಕ್ಲೈಮ್ ಮಾಡ್ತಾ ಇದೀವಿ, ನಾವೆಲ್ಲ ಶಾಸಕರು. ಹಾಗಾದ್ರೆ ನಾವೇನ್ ಕೆಲಸ ಮಾಡೋದಲ್ಲಿ? ನಾವು ಇದನ್ನೇ ಮಾಡ್ಲಿಕ್ಕಾಗಿ ಜನ ಆಯ್ಕೆ ಮಾಡಿಕೊಟ್ಟಿದ್ದಾರೆ.
ಓಕೆ, ಸರ್ಕಾರ ಉತ್ತರ ಕೊಡ್ಲಿ.
ನೀವು ನಿಮ್ ಗ್ಯಾರಂಟಿ ಸ್ಕೀಮ್ಗಳನ್ನ ಹೇಳಿದಿರಿ, ಅದನ್ನು ರಿವ್ಯೂ ಮಾಡ್ತಾ ಇದೀವಿ ನಾವು. ಅದರಲ್ಲಿ ಏನಾದ್ರು ತೊಂದರೆ ತೊಂದರೆ ಆಗ್ಲಿಕ್ಕೆ ಪ್ರಶ್ನೆ ಇಲ್ಲ, ಎಲ್ಲವೂ ಆನ್ಲೈನ್ ಹೋಗ್ತಾ ಇದೆ, ಮಧ್ಯದಲ್ಲಿ ಸೋರಿಕೆ ಇಲ್ಲ.
ಶಿವಸ ಕೂತ್ಕೊಳ್ಳಿ. ಸರ್ಕಾರ ಉತ್ತರ ಕೊಡ್ಲಿ. ಕೃಷ್ಣಪ್ಪ ಉತ್ತರ ಕೊಡ್ಲಿ ಸರ್ಕಾರ.
ಆದ್ರಿಂದ ನನ್ನ ವಿನಂತಿ ಏನು ಅಂದ್ರೆ, ಇವತ್ತು ನಿಮ್ ಸರ್ಕಾರ ಇರ್ಬೋದು, ನಾಳೆ ಇನ್ನೊಂದು ಸರ್ಕಾರ ಬರ್ಬೋದು, ಇದನ್ನ ಶಾಸಕರ ಜೊತೆಗೆ ಇನ್ನೊಂದು ಕಮಿಟಿಯನ್ನ ಮಾಡಿಟ್ಟು ಇಡೀ ಸ್ಟೇಟ್ ಎಕ್ಸ್ಚೆಕರ್ಗೆ ಐವತ್ತೊಂದು ಸಾವಿರ ಕೋಟಿ ನೀವೇ ಮೊನ್ನೆ ಇದರಲ್ಲಿ ಅನೌನ್ಸ್ ಮಾಡಿದಾಗ ಬಜೆಟ್ ನಲ್ಲಿ ಗ್ಯಾರಂಟಿಗಳಿಗೆ ಕೊಡ್ತೀರಿ.
ಗ್ಯಾರಂಟಿ ಬೇಡ ಅಂತ ಯಾರು ಹೇಳಿಲ್ಲ, ಗ್ಯಾರಂಟಿ ಯಾರು ಹೇಳಿಲ್ಲ. ಅದೇ ಅದೇ
ಅದಲ್ಲದೆ ಸುಮಾರು ಹದಿನೈದು ಕೋಟಿಗಿಂತ ಜಾಸ್ತಿ ಹಣನ ಇದಕ್ಕೆ ಬಳಸುವಂತದ್ದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಟ್ರೆಜರಿಯಿಂದ ಇದನ್ನು ತಗೊಂಡು ಹಂಚುವಂತದ್ದಿದೆಯಲ್ಲ, ಇದಕ್ಕೆ ನಮ್ಮ ವಿರೋಧ ಇದೆ.
ಆಯ್ತು, ಉತ್ತರ ಕೊಡ್ಲಿ. ಅರೆ ಜನ ಉತ್ತರ ಕೊಡ್ಲಿಕ್ಕೆ ಮತ್ತೆ ಪ್ರತಿಪಕ್ಷ ನಾಯಕ ಮಾತಾಡ್ತೇವಲ್ಲ.
ದಯವಿಟ್ಟು ನೀವು ಶಾಸಕರಾಗಿರ್ತಕ್ಕಂಥವ್ರು, ಇದು ಪ್ರಜಾಪ್ರಭುತ್ವದ ಪದ್ಧತಿ ಅಲ್ಲ, ಅನ್ಕಾನ್ಸ್ಟಿಟ್ಯೂಷನಲ್ ಬಾಡಿ ಅದು. ಅದನ್ನ ರದ್ದು ಮಾಡಿ ಶಾಸಕರಿಗೆ ಅಧಿಕಾರವನ್ನು ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
Okay okay
ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷ, ಈ ಎಲ್ಲಾ ಗ್ಯಾರಂಟಿ ಡಿ ಬಿ ಟಿ ಮಾಡ್ತಾರೆ, ಅದು ನೇರ ಅವ್ರ ಅಕೌಂಟ್ಗೆ ಹೋಗ್ತದೆ. ಇವ್ರಿಗೇನ್ ಕೆಲಸ ಅಂತ ಹೇಳ್ಬೇಕಲ್ಲ. ಅಲ್ಲ ಅಧ್ಯಕ್ಷರೇ,
okay yes yes
ಅಧ್ಯಕ್ಷ ಚೆಕ್ ಮಾಡಕ್ಕೆ ನಿಮ್ ಫಂಡ್ ಕೊಡ್, ಇದು ಡಿ ಬಿ ಟಿ ಮಾಡೋದು ಎಲ್ಲರಿಗೂ ಆನ್ಲೈನ್ ಅಲ್ಲಿ ಹೋಗ್ತದೆ. ಇವ್ರಿಗೇನ್ ಕೆಲಸ ಅಂತ ಹೇಳ್ಬೇಕಲ್ಲ, ಅದನ್ನ ದಯಮಾಡಿ ಹೇಳಿ.
okay ಸರಿ, ಮಾನ್ಯ ಮಂತ್ರಿಗಳು.
ಅಧ್ಯಕ್ಷರೇ, ಬಹಳ ವ್ಯಾಪಕವಾಗಿ ಈ ಒಂದು ನಮ್ಮ ಐದು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಬಗ್ಗೆ ಇಡೀ ದೇಶ ಚರ್ಚೆ ಮಾಡಿದೆ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇದು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ನಮ್ಮ ಸರ್ಕಾರ, ನಮ್ಮ ಪಕ್ಷ ಇದನ್ನು ಐದು ಗ್ಯಾರಂಟಿಗಳನ್ನು ನಾವು ಘೋಷಣೆ ಮಾಡಿದಾಗ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ, ಶಕ್ತಿ ಇದನ್ನು ಮಾಡಿದಾಗ ದಿವಾಳಿ ಆಗ್ಬಿಡ್ತದೆ ಈ ರಾಜ್ಯ ಸರ್ಕಾರ ಅಂತ ಹೇಳಿ ಹೇಳಿದ್ರು.
ಆಯ್ತು, ಉತ್ತರ ಕೊಡ್ಲಿ ಅವ್ರೆ. ಉತ್ತರ ಕೊಡ್ಬೇಕಲ್ಲ ಈಗ.
ಅದೆಲ್ಲ ಯಾರು ಇವಾಗ ಎಲ್ಲ ಪ್ರತಿಯೊಂದು ಮಂತ್ರಿಗಳು ಮಾಡಿಲ್ವಾ?
ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ, ಉತ್ತರ ಕೊಡ್ಲಿಕ್ಕೆ ಬಿಡಿ ನೀವು.
ಏನ್ ದಿವಾಳಿ ಆಗಿದೆ?
ಎಲ್ಲ ನೀವು ಕೌಂಟರ್ ಮಾತ್ರ ಆಗ್ತದ? ಉತ್ತರ ಕೊಡ್ಲಿ ಅಲ್ಲಿ, ಉತ್ತರ ಕೊಡ್ಲಿ ಇವ್ರೆ.
ದಿವಾಳಿ ಐತೆ, ಚರ್ಚೆ ಫಸ್ಟ್ ದಿವಾಳಿ ಆಗಿರೋ ಚರ್ಚೆ ಮಾಡಿ, ಆಮೇಲೆ ಉತ್ತರ ಕೊಡೋಣ.
ಕೇಂದ್ರ ಸರ್ಕಾರದಿಂದ ಆಗಿರೋಂಥದ್ದು. ಕೇಂದ್ರ ಸರ್ಕಾರದಲ್ಲಿ ಕೊಡುವಂತ ಡಿವಲ್ಯೂಷನ್ ರೇಷಿಯೋ ನಿಮ್ದು
ಚರ್ಚೆ ಮಾಡ್ರಿ, ಚರ್ಚೆ ಮಾಡಕ್ ಬಿಟ್ಟು ಎಂತೆಂತನೋ ತಕ್ಕ ಕೂತಿದ್ದೀರಾ ನೀವು, ಕೆಲ್ಸಕ್ಕೆ ಬಾರ್ದವ್ರು ತಕ್ಕ ಕೂತಿದ್ದೀರಾ.
ಪ್ರತಿಯೊಂದೆಲ್ಲ ಮಾಡಿಲ್ವಾ ಅಲ್ಲಿ?
ಇಕ್ಬಾಲ್ ತಮ್ಮ ಕೂತ್ಕೊಳ್ಳಿ. ಅಲ್ಲ ಪ್ರಭು ರಾಜೇಗೌಡರು ಯಾಕೆ ನೀವು ಮಾತಾಡ್ತೀರಿ?
ದಿವಾಳಿ ಎಲ್ಲಾಗಿದೆ ಹೇಳಿ.
ಈಗ
ಅಲ್ಲ, ದಿವಾಳಿ ಆಗಿದೆ.
ನಾನು ಸ್ವಲ್ಪ ಕೂತ್ಕೊಳ್ಳಿ ಮಾತಾಡ್ತೇನೆ.
ನೋಡ್ರಿ, ದಿವಾಳಿ ಆಯ್ತೆ ತಾನೆ, ಬನ್ನಿ ಚರ್ಚೆಗೆ.
ಡೆಪ್ಯೂಟಿ ಮಿನಿಸ್ಟರ್ ಮಾತಾಡ್ತಾರೆ ಮಾತಾಡ್ತಾರೆ ಅಲ್ಲಿ.
ಎರಡು ಲಕ್ಷ
ಅಲ್ಲ, ದಿವಾಳಿ ಆಗಿದೆ ಅಂದ್ರೆ
ಯಾಕೆ ದಿವಾಳಿ ಆಯ್ತು ತೋರಿಸಿ
ಡೆಪ್ಯೂಟಿ ಸಿಎಂ
ಎರಡು ಲಕ್ಷ ಕೋಟಿ
ಬನ್ರಿ, ಅಂಕಿ ಅಂಶ
ಮಾತಾಡಿ, ಕೂತ್ಕೊಳ್ಳಿ ಈಗ.
ಮಾಡಿ ಹಣ
ಯಾವ
ತಗೊಂಡ್ ಚರ್ಚೆ ಮಾಡೋಣ
ಹೇಳ್ತಾರೆ.
ಸ್ವಾಮಿ ಕೂತ್ಕೊಳ್ಳಿ.
ಬಲ್ರಿ.
ಶಿವಲಿಂಗ ಅವ್ರೆ, ನೀವ್
ದಿವಾಳಿ ಆಗಿದೆ, ದಿವಾಳಿ ಆಗಿದೆ,
ಕೆಲ್ಸಕ್ಕೆ ಬಾರ್ದವೆಲ್ಲ ಕೆಲಸ ತಕ್ಕ ಕೂತ್ಕೋತೀರಲ್ರಿ.
ಯಾಕೆ ಅಲ್ಲಿಗೆ ಮಾತಾಡ್ತೀರಿ?
ಆರೋಪ ಮಾಡಿದ್ರು ಇವ್ರ
ದಿವಾಳಿ ಎಲ್ಲಾಗಿದೆ?
ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಕೆಲಸ ಮಾಡೋದಾಗಿ
ತಮ್ಮ ಯಾಕೆ ನಿಂತ್ರಿ ಅಲ್ಲ?
ಸಾಲನ ನಾವು ತೀರಿಸ್ತಾ ಇರೋದು ಎರಡು ಲಕ್ಷ ಕೋಟಿ.
ಚರ್ಚೆ ಮಾಡ್ರಿ ಅಂದ್ರೆ ಬಜೆಟ್ ಮಂಡಿಸಿತೆ ಚರ್ಚೆ ಮಾಡೋದ್ ಬಿಟ್ಬಿಟ್ಟು ಇವ್ ತಕ್ಕ ಕೂತಿದ್ದೀರಾ ನೀವು.
ದಿವಾಳಿ ಎಲ್ಲಾಗಿದೆ?
ಶಿವಲಿಂಗ ಅವ್ರೆ,
ರೇ, ಮತ್ತೆ ಚರ್ಚೆ ಮಾಡ್ರಿ ಬಜೆಟ್ ಬಗ್ಗೆ.
ಅಲ್ಲ, ದಿವಾಳಿ ಎಲ್ಲಾಗಿದೆ ಹೇಳಿ.
ದಿವಾಳಿ ಎಲ್ಲೇ ಐತೆ ಅಂತ ತೋರಿಸ್ರಿ.
ಎಲ್ಲಾಗಿ ದಿವಾಳಿ ಎಲ್ಲಾಗಿದೆ?
ದಿವಾಳಿ ಯಾಕ ಐತೆ ದಿವಾಳಿ ಅಂತ
ದಿವಾಳಿ ಎಲ್ಲಾಗಿದೆ ಹೇಳಿ.
ಬಿಜೆಪಿ ಸರ್ಕಾರ, ಬೊಮ್ಮಾಯಿ
ಕಂಡಿಡಿಯೋಣ. ಮೊದ್ಲು ಚರ್ಚೆ ಮಾಡ್ರಿ,
ಅಲ್ಲ, ದಿವಾಳಿ ಎಲ್ಲಾಗಿದೆ ಹೇಳಿ.
ಸರ್ಕಾರ ಎರಡು ಲಕ್ಷ ಕೋಟಿನ
ನೀವು ಮಾಡಿದ ಹಣ
ಮೊದ್ಲು ಚರ್ಚೆ ಮಾಡ್ರಿ,
ಆ ಯಾರು ಮಾತು
ಹೋಗಿದ್ದು ಆಗಿದೆ.
ಆಮೇಲೆ ಮಾಡೋಣ ಚರ್ಚೆ.
ಆ ಎರಡು
ನಾರಾಯಣ ಸ್ವಾಮಿ ಅವರೇ, ಇಕ್ಬಾಲ್ ಕೂತ್ಕೊಳ್ಳಿ.
ಅಯ್ಯೋ, ಈ ಬಜೆಟ್ ಬಗ್ಗೆ ಭಾಷಣ ಇಲ್ಲ ನಿಮ್ದು,
ತಮ್ಮ ಕೂತ್ಕೊಳ್ಳಿ.
ಅಲ್ಲ,
ಶಿವಲಿಂಗ
ಮಾತೇ ಇಲ್ಲ
ದಿವಾಳಿ
ಅವ್ರೆ
ನಿಮ್ದು.
ಎಲ್ಲಾಗಿದೆ?
ಕೂತ್ಕೊಳ್ಳಿ.
ಅಲ್ಲಿ ಟಿವಿಗೆ ಸಾಬ್ರ ಬಜೆಟ್ ಸಾಬ್ರ ಬಜೆಟ್ ಅಂತ ಯಾವ ಸಾಬ್ರದೋ ಹಿಂದೂಗಳದೋ ಯಾರ್ದು ಬಜೆಟ್ ಮಾತಾಡ್ರಿ.
ಅಲ್ಲ, ದಿವಾಳಿ ಮಾಡೋದಿದ್ದು ನೀವು, ದಿವಾಳಿ ಮಾಡೋದಿದ್ದು ನೀವು.
ಆಯ್ತು, ಕೂತ್ಕೊಳ್ಳಿ ಈಗ.
ಸದನದಲ್ಲಿ ಚರ್ಚೆ ಮಾಡಿ, ನಾವು ಮಾಡ್ತೀವಿ ಚರ್ಚೆ.
ಓಕೆ
ಕೇಂದ್ರದಿಂದ ರಾಜ್ಯಕ್ಕೆ ಏನ್ ಅಂತ ಹೇಳಿ ಹೇಳಿ, ಎಲ್ಲಾನು ಚರ್ಚೆ ಮಾಡೋಣ. ಕೇಂದ್ರದ್ದು ರಾಜ್ಯದ್ದು ಎಲ್ಲ ಒಕ್ಕೂಟ ಇದು,
ಶಿವಲಿಂಗ ಅವ್ರೆ
ಶಿವಲಿಂಗೌಡ್ರೆ ಕೂತ್ಕೊಳ್ಳೋ ನಿಮಿಷ
ನಮ್ದೊಂದೇ ಅಲ್ಲ ರಾಜ್ಯದ್ದು. ಕೇಂದ್ರದ ಇಷ್ಟೇ ಜವಾಬ್ದಾರಿ ಇದೆ ಈ ದೇಶದ ಉನ್ನತಿನಲ್ಲಿ, ಈ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಕೇಂದ್ರದ ಇಷ್ಟೇ ಜವಾಬ್ದಾರಿ ಇದೆ.
ಏ ಕುತ್ಕೊಳ್ರಿ, ನೀವೇ ಜನಗಳ ವಿರೋಧಿ ಕುತ್ಕೊಳ್ರಿ,
ಚರ್ಚೆ ಮಾಡಿ ನೀವು ಫಸ್ಟ್.
ಕೂತ್ಕೊಳ್ಳಿ ಅಲ್ಲಿ.
ಜನಗಳ ವಿರೋಧಿ ನೀವೇ.
ನೀವು ಕೇಂದ್ರ ಸರ್ಕಾರದ ಫಂಡ್ ತಂದಿರೋ ನಾವು ಕೇಳ್ತಿರ್ಲಿಲ್ವಾ?
ನೀವು ಮಾತಾಡಿ, ಅವ್ರು ಕೂತ್ಕೊಳ್ತಾರೆ.
ಈಗ
ಮಂತ್ರಿ ಅವರೇ, ಮಂತ್ರಿ ಅವರೇ, ತಾವು
ಏನ್ ನೀವು ಮಾಡಿದೀರಿ?
ಸರ್
ಮಾತಾಡಿ ಕೂತ್ಕೊಳ್ತಾರೆ, ತಾವು ಸ್ಟಾರ್ಟ್ ಮಾಡಿ.
ಸುಮ್ನೆ ಏನಿಲ್ದಲೇ ಕೆಲ್ಸಕ್ಕೆ ಬಾರ್ದ ಇವೆಲ್ಲನೂ ಕ್ವಶನ್.
ಸರ್ ಈಗ ಸರ್ ಈಗ
ಕೂತ್ಕೊಳ್ಳೋ ನಿಮಿಷ.
ಹೌದು, ನಾವು ತಂದಿದೀವಿ, ನಮ್ ಸರ್ಕಾರ ತಂದಿದೆ, ಕೊಟ್ಟಿದೀವಿ,
ಶಿವಲಿಂಗೌಡ್ರೆ, ಶಿವಲಿಂಗೌಡ್ರೆ,
ನೀವು ಸ್ಟಾರ್ಟ್ ಮಾಡಿ, ಅವ್ರು ಮಾತಾಡ್ತಾರೆ.
ಮಾಡಿದೀವಿ.
ನೀವು ಸ್ಟಾರ್ಟ್ ಮಾಡಿ.
ನಮ್ ಶಿವಲಿಂಗ ಕರೆಕ್ಟ್.
ರಂಗ ಏನಾಗಿದೆ ನಿಮ್ಗೆಲ್ಲ?
ಏ ಕೂತ್ಕೊಳ್ಳಿ, ಕೂತ್ಕೊಳ್ರಿ.
ಕೂತ್ ಕೊಂಡ್ರಾಡಿ ಕೂತ್ಕೊಳ್ಳಿ ನೀವು.
ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಕೊಡ್ಲಿ.
ಆಯ್ತು ಚಂದ್ರ, ಕೂತ್ಕೊಳ್ಳಿ ಈಗ. ಚಂದ್ರಪ್ಪ ಕೂತ್ಕೊಳ್ಳಮ್ಮೆ.
ಅದು ನಿಗಮದ ರೀತಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಅದು.
ಚರ್ಚೆ ಕೊಡ್ತಾ ಇಲ್ಲ, ಕೆಲಸ ಮಾಡ್ತಾವ್ರೆ, ಕೊಟ್ಟಿದೀವಿ.
ನೀವು ನೀವು ಯಾಕೆ ಚರ್ಚೆ ಮಾಡ್ತೀರಿ?
ಕೂತ್ಕೊಳ್ಳಪ್ಪ. ನಂದಾಗ್ಲಿ, ಆಮೇಲೆ ನೀವು ಬರ್ಲಿಲ್ಲ ಒಳಗಡೆ ಮೀಟಿಂಗ್ಗೆ, ಒಳಗಡೆ ಮೀಟಿಂಗ್ ಬರ್ಲಿಲ್ಲ, ಆಮೇಲೆ
ಒಂದೇ ನಿಮಿಷ ಹೇಳ್ಬಿಡ್ತೀನಿ.
ರೋಣ ಒಂದ್ ಸೆಕೆಂಡ್.
ಮಾತಾಡುವಂತೆ ಕೂತ್ಕೊಳ್ಳಿ. ಅಧ್ಯಕ್ಷರೇ, ನಾವು ಈ ಐದು ಗ್ಯಾರಂಟಿಗಳು ಕೊಟ್ಟ ಉದ್ದೇಶ ಈ ದೇಶದಲ್ಲಿ ಏನು ಒಂದು ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ. ಏ ನಾವು ಹೇಳೋಷ್ಟು ಕೇಳೋದು ಕೇಳಿಲ್ಲ ಅಂದ್ರೆ ಬಿಡಿ, ನನಗೆ ಉತ್ತರ ಹೇಳಕ್ ಅವಕಾಶ ಇದೆ, ಕರೆದಿದ್ದಾರೆ, ನಾನು ಮಾತು ಮಾಡ್ತಾ ಇದ್ದೀನಿ.
ಅಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳೇ, ಕರೋನಾ
ನೀವು ಏನೇನು ಕಿರ್ಚಾಡ್ಬೇಕು ಕಿರ್ಚಾಡಿದ್ದೀರಿ,
ರಾಜೇಗೌಡ್ರು ಯಾಕೆ?
ಮಾನ್ಯ ಉಪಮುಖ್ಯಮಂತ್ರಿಗಳು ಅಲ್ಲಲ್ಲ, ಕರೋನಾ.
ನೀವು ಮಾಡಿದ್ದೀರಿ. ಏ ಕೂತ್ಕೊಳ್ರಿ ಸ್ವಲ್ಪ, ಕೂತ್ಕೊಳ್ರಿ ಸ್ವಲ್ಪ, ಕೂತ್ಕೊಳ್ಳಿ, ತಾಳ್ಮೆಯಿಂದ ಸ್ವಲ್ಪ ಇರಿ. ನೀವು ಯಾಕೆ ಅವ್ರ ಅರ್ಧಂಗ್ ಆಡ್ತಾ ಇದ್ದೀರಾ? ಅಧ್ಯಕ್ಷರೇ, ನಾವು ಬೆಲೆ ಏರಿಕೆಯಿಂದ ಈ ದೇಶದ ಜನ ತತ್ತರಿಸ್ತಾ ಇದ್ರು. ಆ ದೃಷ್ಟಿಯಿಂದ ನಾವು ಇಡೀ ಭಾರತದ ಉದ್ದಕ್ಕೂ ಕೂಡ ಪ್ರವಾಸ ಮಾಡಿ ಪ್ರತಿಯೊಂದು ಪದಾರ್ಥ ಕೂಡ ಜಾಸ್ತಿ ಆಗ್ತಿದೆ, ಜನಕ್ಕೆ ಏನಾದ್ರು ಮಾಡಿ ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ವ್ಯವಸ್ಥೆಗೆ ಬಂದು ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದೇವೆ. ಬೇಕಾದಷ್ಟು ಟೀಕೆ ಬಂತು, ಟಿಪ್ಪಣಿ ಬಂತು, ಒಂದು ಒಂದು ಕಾಳು ಕಡಿಮೆ ಕೊಟ್ಟರು ನಾವು ಬಿಡುದಿಲ್ಲ ಅಂತ ನಮ್ಮ ಯಡಿಯೂರಪ್ಪ ಸಾಹೇಬರು ಹೇಳಿದ್ರು. ಇದು ನಿಮ್ ಕೈಲಿ ಸಾಧ್ಯನಾ ಅಂತ ಹೇಳಿದ್ರು. ಸೊ ನಾವು ಅಧಿಕಾರ ತೆಗೆದುಕೊಂಡು ಮೊದಲನೇ ದಿನನೇ ಬಂದು ನಾವು ಹತ್ತು ಜನ ಇಲ್ಲೇನು ಫ್ರಂಟ್ ಲೈನ್ ಅಲ್ಲಿ ಕೂತಿದ್ದೀವಿ, ಕ್ಯಾಬಿನೆಟ್ ಅಲ್ಲೇ ಫಸ್ಟ್ ಡೇನೇ ನಾವು ಇಂಪ್ಲಿಮೆಂಟ್ ಇದನ್ನ ಆರ್ಡರ್ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಿ ನಮಗೂ ಗೊತ್ತಿದೆ ಫೈನಾನ್ಷಿಯಲಿ ಒಂದು ರಾಜ್ಯಕ್ಕೆ ಐವತ್ತೆರಡರಿಂದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಹೋಗ್ಬೇಕಾದ್ರೆ ಎಷ್ಟು ಸಮಸ್ಯೆ ಇದೆ ಅಂತೇಳಿ almost twenty percent of the budget ಕೊಡಬೇಕು ಅನ್ನೋದು ನಮಗೆ ಅರಿವಿದೆ. ಬಟ್ ನಮಗೆ ಜನರ ಕಲ್ಯಾಣ ಮುಖ್ಯ. ಜೀವ ಇದ್ರೆ ಜೀವನ, ಜೀವ ಇಲ್ಲಾಂದ್ರೆ ಜೀವನ ಹೆಂಗೆ? ಜನ ಸತ್ತವ್ರು. ನಾನು ಸಾವಿರದ ನೂರು ರೂಪಾಯಿ ಇದು ಗ್ಯಾಸ್ ಬೆಲೆ ಆಗೋಗ್ಬಿಡ್ತು. ಪ್ರತಿಯೊಂದು ಮಾಮೂಲಿ ಅಡುಗೆ ಎಣ್ಣೆ ಬೆಲೆ ತೊಂಬತ್ತು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಗೋಯ್ತು.
ಆಯ್ತು, ಮಾತಾ ಉತ್ತರ ಕೇಳಿ.
ಸೊ ಹಿಂಗೆ ಎಲ್ಲ ಬೆಲೆಗಳು, ಸಿಮೆಂಟ್ ಬೆಲೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗೋದಾಗ ನಾವು ಜನರಿಗೆ ಸಹಾಯ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಬೇಕಾದಷ್ಟು ಟೀಕೆ ಮಾಡಿದ್ರು. ಈಗ ಅಲ್ಟಿಮೇಟ್ಲಿ ಎಲ್ಲ ರಾಜ್ಯಗಳು, ಬಿಜೆಪಿ ರಾಜ್ಯಗಳು, ಇವತ್ತು ನೀವು ನಿನ್ನೆ ಮೊನ್ನೆ ಡೆಲ್ಲಿಲಿ ನೋಡಿದ್ರಿ, ಮಹಾರಾಷ್ಟ್ರ ನೋಡಿದ್ರಿ, ಮಧ್ಯಪ್ರದೇಶ ನೋಡಿದ್ರಿ, ಹರಿಯಾಣ ನೋಡಿದ್ರಿ.
ಸರ್, ಗ್ಯಾರಂಟಿಗೆ ನಮ್ದು ವಿರೋಧ ಅಲ್ಲ. ನೀವು ಆ ಸಮಿತಿ ಮಾಡಿ ಅಧ್ಯಕ್ಷನ್ ಮಾಡಿದ್ರಲ್ಲ ಅಂತ ವಿರೋಧ. ಗ್ಯಾರಂಟಿ ಯಾರು ವಿರೋಧ ಮಾಡಿದ್ದಾರೆ?
ಉಪಮುಖ್ಯಮಂತ್ರಿಗಳು ಉತ್ತರ ಕೊಡೋದ್ರ ಬಿಡಿ ನೀವು.
ಗ್ಯಾರಂಟಿ ಯಾರು ವಿರೋಧ ಮಾಡಿದ್ದಾರೆ?
ಉತ್ತರ ಬಿಡ್ಲಿ, ಆಯ್ತು, ಅವ್ರು ಹೇಳ್ತಾರಲ್ಲ ಉತ್ತರ.
ಗ್ಯಾರಂಟಿಗೆ ಯಾರು ವಿರೋಧ ಮಾಡಿಲ್ಲ. ನೀವು ನಾವು ಹೇಳ್ತಾ ಇರೋದು ನಾವು ಹೇಳ್ತಾ ಇರೋದು ನೀವು ಆ ಸಮಿತಿ ಮಾಡಿದಿರಲ್ಲ, ಅವ್ನ್ ಸರಿ
ಅಧ್ಯಕ್ಷರೇ, ಉತ್ತರ
ಗ್ಯಾರಂಟಿ ಕೊಟ್ಟಿದ್ದಕ್ಕೆ ನಮ್ಗೆ ಯಾವ್ದು
ಇಲ್ಲ ಅಂತ.
ಕೊಡ್ಲಿ ಅವರು.
ವಿರೋಧ ಇಲ್ಲ.
ಗ್ಯಾರಂಟಿ ಯಾರು ವಿರೋಧ ಮಾಡಿದ್ದಾರೆ?
ಅಧ್ಯಕ್ಷರೇ,
ಸಾರ್ವಜನಿಕ ಎಲ್ಲ ಸರ್ಕಾರ
ನೀವು ಸುಮ್ಮನೆ ಗ್ಯಾರಂಟಿ
ಅಧ್ಯಕ್ಷರೇ,
ಮಾತಾಡ್ತೀರಲ್ಲ,
ಗ್ಯಾರಂಟಿ ಯಾರು ವಿರೋಧ ಮಾಡಿದ್ದಾರೆ?
ನಮ್ದು ವಿರೋಧ ಅದಕ್ಕೆ ನೀವು ಕಾರ್ಯ ಕಾಂಗ್ರೆಸ್
ಉತ್ತರ ಉತ್ತರ ಬಿಡ್ಲಿ, ಉತ್ತರ ಕಂಪ್ಲೀಟ್ ಆಗ್ಲಿ,
ಸೋಮಶೇಖರ್ ಅವ್ರು ನಮ್ಮ ಅರಿವಿಗೆ ಬರ್ಬೇಕು.
ಕಾರ್ಯಕರ್ತರಿಗೆ ಸರ್ಕಾರದ
ಉತ್ತರ ಕಂಪ್ಲೀಟ್ ಆಗಿ
ನೀವೇ ಹೇಳಿದ್ರಲ್ಲ
ಹಣ ಕೊಟ್ಟಿರಲ್ಲ, ಅದಕ್ಕೆ ವಿರೋಧ.
ಮಾತಾಡ್ತೀರಿ ನೀವು.
ಗ್ಯಾರಂಟಿಯಿಂದ ರಾಜ್ಯ ದಿವಾಳಿ ಆಗಿದೆ ಅಂತ ಹೇಳಿದ್ರಲ್ಲ.
ಯಾಕೆ ಕೊಡ್ತೀರಾ? ಸಾರ್ವಜನಿಕ ದುಡ್ಡ ನಿಮ್ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚ್ತೀರಾ?
ಉತ್ತರ ಕಂಪ್ಲೀಟ್ ಆಗ್ಲಿ, ಉತ್ತರ ಕಂಪ್ಲೀಟ್ ಮಾಡ್ಲಿಕ್ಕೆ ಬಿಡಿ, ಮತ್ತೆ
ನೀವು ಸಾರ್ವಜನಿಕರಿಗೆ ಹಂಚ್ರಿ.
ಉತ್ತರ ಕೊಡಕ್ ಬಿಡ್ರಿ, ಉತ್ತರ ಕೊಡಕ್ ಬಿಡ್ರಿ.
ಮಾತಾಡಿ. ಉತ್ತರ ಕಂಪ್ಲೀಟ್ ಆಗ್ಲಿಕ್ಕೆ ಬಿಡಿ.